ಹನುಮಂತು, ನಿಮಗೆ ಏನ್ ಅರ್ಥ ಆಯ್ತು?
I love you ಅಂದಾನಂತೇನ.
ಗೊತ್ತಿತ್ತು ಮೊದ್ಲಿಂದನೂ ಸೀಕ್ರೆಟ್ ಚೆನ್ನಾಗಿ ಮೇಂಟೈನ್ ಮಾಡ್ತಾನೆ, ಬಟ್ ಈ ಲೆವೆಲ್ಗೆ.
ಎಸ್, ಎಲ್ಲ ನನ್ನ ಆಪ್ತರಿಗೆ ನಮಸ್ಕಾರ ಕಂಡ್ರೆ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಹನುಮಂತು ಅವರಿಂದ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಮಾಡಿಬಿಡೋಣ. ನಮ್ಮ ಹನುಮಂತು ಅವರನ್ನ ಕಿಚ್ಚ ಸುದೀಪ್ ಅವರು ಒಂದು ಕ್ವಶನ್ ಕೇಳ್ತಾರೆ, ಹನುಮಂತು ಅವರೇ ನೀವು ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ. ಆಗ ನಮ್ಮ ಹನುಮಂತು ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಆ ರೀ ಸರ ಅವರು I love you ಅಂದ್ರು ರೀ ಸರ ಅಂತ. ಎಸ್, ನಮ್ಮ ಭವ್ಯ ಗೌಡ ತ್ರಿವಿಕ್ರಮರವರ ಸ್ಟೋರಿ ನಮ್ಮ ದೇಶಾದ್ಯಂತ ಒಂದು ವೈರಲ್ ಆಗ್ತಾ ಇರತಕ್ಕಂತಹ ಸ್ಟೋರಿ. ಮುದ್ದಾದ ಕಪಲ್ ಇಬ್ರು ಕೂಡ ನೋಡೋದಕ್ಕೆ ಬಹಳ ಚೆನ್ನಾಗಿಯೇ ಇದ್ದಾರೆ, ಮತ್ತೆ ಒಳ್ಳೆ ಬಾಂಡಿಂಗ್ ಇರ್ತಕ್ಕಂಥದ್ದು. ಜೋಡಿ ಆದ್ರೆ ಏನ್ ತಪ್ಪಿಲ್ಲ ಬಿಡಿ. ಅದರಲ್ಲೂ ನಮ್ಮ ಬಿಗ್ ಬಾಸ್ ಹೌಸ್ ಅಂತಕ್ಕಂಥದ್ದೇ ಹಾಗೆ ಅಲ್ವೇ, ಅದು ಒಂಥರ ಮಾಯದ ಲೋಕ, ಮತ್ತೆ ಒಂದು ವಿಭಿನ್ನವಾದಂತಹ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ ಬಿಗ್ ಬಾಸ್ ಮನೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಏನೋ ಕಳೆದ ಸೀಸನ್ಗಳಲ್ಲಿ ನಮ್ಮ ನಿವೇದಿತಾ ಗೌಡ ಮತ್ತು ಕರ್ನಾಟಕದ ರ್ಯಾಪರ್ ಚಂದನ್ ಶೆಟ್ಟಿ ಅವರು ಒಂದು ಅಣ್ಣ ತಂಗಿಯ ಒಂದು ಬಾಂಡಿಂಗಲ್ಲಿ ಅವರಿಬ್ಬರು ಒಂದಾಗ್ತಾ ಇರ್ತಕ್ಕಂಥದ್ದು. ಅದಾದ ಮೇಲೆ ಫ್ರೆಂಡ್ಶಿಪ್ಪು, ಲವ್ವು, ಮದುವೆ ಎಲ್ಲಾನು ನೋಡಿದ್ವಿ. ಅದಾದಮೇಲೆ ಆದಷ್ಟು ಬೇಗನೆ ಡಿವೋರ್ಸ್ ಕೂಡ ಆಗ್ತಕ್ಕಂಥದ್ದಾಯಿತು. ಅವರ ವಿಚಾರ ಪಕ್ಕದಲ್ಲಿಡೋಣ. ನಮ್ಮ ಗೋಲ್ಡ್ ಸುರೇಶ್ ಅವರು ಹಾಕಿದ ಒಂದು ಬಾಂಬು ಯಾವ ಥರ ಇತ್ತು ಅಂತ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಾಗೋಗಿದೆ. ಆ ಗೋಲ್ಡ್ ಸುರೇಶ್ ಅವರು ಆ ಒಂದು ಬಾಂಬ್ ಹಾಕಿದ್ದು ಬಿಗ್ ಬಾಸ್ ಅವರೇ ಹೇಳ್ಕೊಂಡ್ ಕೊಟ್ರ ಅಥವಾ ಗೋಲ್ಡ್ ಸುರೇಶ್ ಅವರು ಎಪಿಸೋಡನ್ನ ನೋಡಿ ಆ ಒಂದು ಮಾತನ್ನ ಹೇಳದ್ರ ಗೊತ್ತಿಲ್ಲ. ಇನ್ನು ಅದನ್ನ ಇವತ್ತು ತಿಳ್ಕೊಳ್ತಕ್ಕಂಥ ವಿಚಾರ ಆಗಲಿ. ಎಸ್, ನಮ್ಮ ತ್ರಿವಿಕ್ರಮ್ ಅವರು ಮತ್ತೆ ಭವ್ಯ ಗೌಡ ಅವರು ಬಹಳ ಚೆನ್ನಾಗಿದ್ದಾರೆ. ಒಳ್ಳೆ ಬಾಂಡಿಂಗು, ಒಳ್ಳೆ ಕಾಂಬಿನೇಷನ್ ಅಂದ್ರೆ ತಪ್ಪಾಗೋದಿಲ್ಲ. ನೋಡಿ, ಆ ಒಂದು ಅವರು ಒಂದು ಡ್ಯಾನ್ಸ್ ಮಾಡೋದಾಗ್ಲಿ ಅಥವಾ ಅವರು ಪಕ್ಕದಲ್ಲಿ ಕುತ್ಕೊಳ್ಳೋದಾಗ್ಲಿ ಅಥವಾ ಒಂದು ಯಾವುದೇ ಒಂದು ವಿಚಾರದಲ್ಲಿ ಒಂದು ಮುದ್ದಾದ ಜೋಡಿ ಹೊರಗಡೆ ಬರುತ್ತೆ. ಮತ್ತೆ ಒಳ್ಳೆ ಹೀರೋ ಹೀರೋಯಿನ್ ಪೇರ್ ಕೂಡ ಇರತಕ್ಕಂಥದ್ದು ಇನ್ನೊಂದು ವಿಶೇಷ. ನೋಡೋದಕ್ಕೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಥರ ಇದ್ದಾರೆ. ಎಸ್, ನಮ್ಮ ಭವ್ಯ ಗೌಡ ಅವರು ಏನಂತಾರೆ ಗೊತ್ತಾ, ನಮ್ಮ ಕಿಚ್ಚ ಸುದೀಪ್ ಅವರು ಹೇಳ್ತಾ ಇರಬೇಕಾದ್ರೆ ಕೋಪ ಕೂಡ ಬರ್ತಾ ಇರುತ್ತೆ. ಆದ್ರೂ ಇಲ್ಲ ಸ್ವಾಮಿ, ಅದು ಈ ಥರ ಇದೆ, ಅದು ಆ ಥರ ಇದೆ ಅಂತ ಹೇಳ್ತಾ ನಮ್ಮ ಭವ್ಯ ಗೌಡ ಅವರು ಅಲ್ಲೇ ಎಲ್ಲೋ ಒಂದು ಕಡೆಗೆ ಹಂಗೆ ಡೌನ್ ಆಗ್ತಾ ಬಂದರು. ನಮ್ಮ ತ್ರಿವಿಕ್ರಮ್ ಅವರು ಕೇಳಬೇಕೇನ್ರಿ, ನಮ್ಮ ತ್ರಿವಿಕ್ರಮ್ರವರು ಅಣ್ಣ ಇದು ಆಗಲ್ಲ ಅಣ್ಣ, ಅಣ್ಣ ಇದು ಈಗಣ, ಅಣ್ಣ ಅದು ಆ ಥರ ಅಲ್ಲ ಅಣ್ಣ ಅಂತ ಹೇಳ್ಕೊಂಡು ಬಂದರು. ಆದರೆ ಯಾವ ವಿಚಾರಕ್ಕೆ ತ್ರಿವಿಕ್ರಮ್ ಅವರು ಹಾಗಾದರೆ ಆ ಥರ ಹೇಳಿದ್ರು? ಅವತ್ತು ಭವ್ಯ ಗೌಡ ಅವರು ಏನಕ್ಕೋಸ್ಕರ ಸುಮ್ಮನೆ ಇದ್ರು? ಅದನ್ನು ಇವತ್ತು ಸಾಯಂಕಾಲ ಪೂರ್ಣ ಪ್ರಮಾಣದ ಎಪಿಸೋಡ್ನಲ್ಲಿ ತಿಳಿಸಲಾಗತ್ತೆ. ಮಿಸ್ ಮಾಡದೆ ಇವತ್ತು ಕಲರ್ಸ್ ಕನ್ನಡ ಅಥವಾ ಜಿಯೋ ಸಿನಿಮಾದಲ್ಲಿ ಎಲ್ಲರೂ ನೋಡಿ.
ಸಖತ್ತಾಗಿರುತ್ತೆ ಎಪಿಸೋಡು. ಎಸ್, ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇದೇ ತರಹ ಈ ತರಹಕ್ಕಿಂತ ಇನ್ನೂ ಹೆಚ್ಚಿನ ವಿಭಿನ್ನ ರೀತಿಯ ಕಂಟೆಂಟ್ಗಳನ್ನು ನಿಮಗೆ ಪ್ರತಿ ದಿನಾನೂ ಕೊಡಬೇಕು ಅನ್ನೋದೇ ನಮ್ಮ ಚಾನಲ್ಲಿನ ಮೂಲ ಉದ್ದೇಶ. ಇನ್ನೂ ಹೊಸ ಹೊಸ ಅಪ್ಡೇಟ್ಗಳನ್ನು ನೋಡ್ತಾ ಇರಿ. ಹೊಸ ಹೊಸ ಅಪ್ಡೇಟ್ಗಳನ್ನ ನಾವು ಕೂಡ ಹಾಕ್ತಾ ಇರ್ತೀವಿ. ಅಲ್ಲಿವರೆಗೂ ಮಿಸ್ ಮಾಡದೆ ನಮ್ಮ ಚಾನಲ್ನ ನೋಡ್ತಾ.